ಎಲ್ರಿಗೂ ಸ್ವಾಗತ. ಇವತ್ತು ನಾವು ತುಂಬಾ ಜನ ಯೋಚಿಸೋ ಒಂದು ಪ್ರಶ್ನೆ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಅಂದ್ರೆ ಪ್ರಾಮಾಣಿಕವಾಗಿ ಒಳ್ಳೆ ರೀತಿಯಲ್ಲಿ ಇರೋರು ಯಾಕೆ ಕಷ್ಟಪಡ್ತಾರೆ, ಆದ್ರೆ ತಪ್ಪು ಮಾಡೋರು ಒಂಥರ ಆರಾಮಾಗಿರೋ ಥರ ಕಾಣುತ್ತೆ ಅಲ್ವಾ?
ಹೌದು ಹೌದು, ಇದು ಎಲ್ಲಾ ಕಾಲದಲ್ಲೂ ಜನ ಕೇಳೋ ಪ್ರಶ್ನೆನೇ, ಮನಸ್ಸಲ್ಲಿ ಇದ್ದೇ ಇರುತ್ತೆ.
ನಿಜ.
ಇವತ್ತು ನಾವು ನಮಗೆ ಸಿಕ್ಕಿರೋ ಕೆಲವೊಂದು ಆಕರಗಳ ಆಧಾರದ ಮೇಲೆ ಈ ಪ್ರಶ್ನೆಗೆ ಒಂದು ದೈವಿಕ ಉತ್ತರ ಅಂತಾರಲ್ಲ, ಅದನ್ನ ಸ್ವಲ್ಪ ನಾಡೋಣ.
ಸರಿ, ಖಂಡಿತ. ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ನಮ್ಮ ದೃಷ್ಟಿಯಲ್ಲಿ ನೋಡಿದ್ರೆ, ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋ ಹಾಗೆ, ಜೀವನ ಕೆಲವೊಮ್ಮೆ ಅನ್ಯಾಯ ಅನಿಸ್ಬಿಡುತ್ತಲ್ವಾ?
ಹೌದು, ಖಂಡಿತವಾಗಿಯೂ. ಯಾಕಂದ್ರೆ ನಮ್ಮ ನೋಟ ಇದೆಯಲ್ಲ, ಅದು ತುಂಬಾ ಸೀಮಿತ. ನಾವು ಬರೀ ನಮ್ಮ ಸುತ್ತ ಆಗ್ತಾ ಇರೋದನ್ನ, ಇವತ್ತಿನ ದಿನವನ್ನು ನೋಡ್ತೀವಿ. ಆದರೆ ಆಕರಗಳು ಹೇಳೋ ಪ್ರಕಾರ ದೇವರಿಗೆ ಹಾಗಲ್ಲ. ಆತನಿಗೆ ಹೇಗೇಳೋದು, ಭೂತ, ವರ್ತಮಾನ, ಭವಿಷ್ಯ ಎಲ್ಲವೂ ಒಂದೇ ಸತಿ ಕಾಣುತ್ತೆ. ಆ ಪೂರ್ಣ ಚಿತ್ರಣ ಆತನಿಗೆ ಗೊತ್ತಿರುತ್ತೆ.
ಓಕೆ, ಆದ್ರೆ ತಕ್ಷಣಕ್ಕೆ ಕಷ್ಟ ಅನುಭವಿಸ್ತಾ ಇರೋವಾಗ ಈ ದೊಡ್ಡ ಚಿತ್ರಣ, ದೇವರ ಪ್ಲಾನ್ ಅಂತ ಒಪ್ಕೊಳ್ಳೋದು ಕಷ್ಟ ಆಗುತ್ತಲ್ವಾ? ಆ ಕ್ಷಣಕ್ಕೆ ಎಲ್ಲ ವ್ಯರ್ಥ ಅನ್ಸ್ಬೋದು.
ಅದು ನಿಜ, ತುಂಬಾ ಸಹಜವಾದ ಭಾವನೆ ಅದು. ಆಕಾರಗಳಲ್ಲಿ ಇದಕ್ಕೊಂದು ಒಳ್ಳೆ ಹೋಲಿಕೆ ಇದೆ ಗೊತ್ತಾ?
ಹೌದಾ? ಏನು?
ಪರೀಕ್ಷೆ ಟೈಮಲ್ಲಿ ಟೀಚರ್ ಸುಮ್ಮನೆ ಇರ್ತಾರೆ ಅಲ್ವಾ?
ಹೌದು.
ಆದರೆ ವಿದ್ಯಾರ್ಥಿ ಏನೇನ್ ಮಾಡ್ತಿದ್ದಾನೆ ಪ್ರತಿಯೊಂದು ಪ್ರಯತ್ನವನ್ನು ಗಮನಿಸ್ತಾನೆ ಇರ್ತಾರೆ. ಅವ್ರು ಅಲ್ಲಿ ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಹಾಗೇನೆ ದೇವರು ಕಷ್ಟದ ಸಮಯದಲ್ಲಿ ಮೌನವಾಗಿದ್ರೂ ಆತ ದೂರ ಹೋಗಿಲ್ಲ, ಆತ ಎಲ್ಲ ಗಮನಿಸ್ತಿದ್ದಾನೆ ಅಂತ ನಮ್ಮ ಪ್ರತಿ ಕಣ್ಣೀರು, ನಮ್ಮ ಪ್ರತಿ ಪ್ರಯತ್ನ, ನಾವು ಮನಸ್ಸಲ್ಲೇ ಮಾಡಿಕೊಳ್ಳೋ ಪ್ರಾರ್ಥನೆ ಎಲ್ಲವನ್ನೂ ಆತ ನೋಡ್ತಿದ್ದಾನೆ ಅಂತ ಹೇಳ್ತವೆ ಮೂಲಗಳು.
ಓ, ಅಂದ್ರೆ ಈ ಕಷ್ಟಗಳು ಒಂಥರ ಶಿಕ್ಷೆ ಅಲ್ಲ, ಬದಲಿಗೆ ಪರೀಕ್ಷೆಗಳು ಅಂತ.
ಎಕ್ಸಾಕ್ಟ್ಲಿ, ಅದೇ ಪಾಯಿಂಟ್. ಆಕಾರಗಳ ನಿಲುವು ಅದೇ. ಈ ಪರೀಕ್ಷೆಗಳು ಯಾಕೆ ಬರ್ತವೆ ಅಂದ್ರೆ, ನಮ್ಮೊಳಗಿನ ಶಕ್ತಿಯನ್ನೇ ಹೆಚ್ಚಿಸ್ಲಿಕ್ಕೆ, ನಮ್ಮನ್ನು ಇನ್ನೂ ಗಟ್ಟಿ ಮಾಡಲಿಕ್ಕೆ.
ಯಾಕೆ?
ಕೆಲವೊಮ್ಮೆ ಕೆಟ್ಟ ಘಟನೆಗಳು ಅನ್ನೋದು ಅದು ಮುಂದೆ ಬರೋ ದೊಡ್ಡ ಜವಾಬ್ದಾರಿಗಳಿಗೆ ನಮ್ಮನ್ನ ತಯಾರು ಮಾಡೋ ರೀತಿ ಇರ್ಬೋದು.
ಅಂದ್ರೆ ನೋವಿನಿಂದ ಪಾಠ ಕಲಿಯೋದು ಅಂತೀವಲ್ಲ, ಹಾಗೆ.
ಹೌದು, ಅದೇ. ಆ ಪಾಠಗಳು ಬೇಗ ಮರೆಯೋಕ್ಕಾಗಲ್ಲ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಕಾರಗಳಲ್ಲೇನಾದ್ರೂ ಉದಾಹರಣೆಗಳು ಐತಿಹಾಸಿಕವಾಗಿ ಅಥವಾ ಪೌರಾಣಿಕವಾಗಿ ಸಿಗುತ್ತಾ?
ಓಹ್, ಖಂಡಿತ ಇವೆ. ನೋಡಿ, ರಾಮಾಯಣದಲ್ಲಿ ಶ್ರೀರಾಮ ಧರ್ಮಕ್ಕೋಸ್ಕರ 14 ವರ್ಷ ವನವಾಸ ಅನುಭವಿಸಿದ್ರು.
ಹೌದು.
ಮಹಾಭಾರತದಲ್ಲಿ ಯುಧಿಷ್ಠಿರ ಧರ್ಮರಾಜ ಎಲ್ಲವನ್ನೂ ಕಳ್ಕೊಂಡು ಕಾಡಿಗೆ ಹೋಗ್ಬೇಕಾಯ್ತು. ಸ್ವತಃ ಕೃಷ್ಣನೇ ತನ್ನ ಹುಟ್ಟಿದ ಜಾಗ ಬಿಟ್ಟು ಹೋಗ್ಬೇಕಾಯ್ತು ಬಾಲ್ಯದಲ್ಲಿ. ಇವರೆಲ್ಲ ಅಪಾರ ಕಷ್ಟಪಟ್ಟರು ಧರ್ಮದ ದಾರಿಲಿ ನಡೆಯೋದನ್ನ ಬಿಡ್ಲಿಲ್ಲ ಅನ್ನೋದು ಮುಖ್ಯ ಇಲ್ಲಿ.
ಈ ಉದಾಹರಣೆಗಳನ್ನು ನೋಡಿದ್ರೆ ಹಾಗಿದ್ರೆ ದೇವ್ರು ಕಷ್ಟ ಕೊಡೋದು ತುಂಬಾ ಶಕ್ತಿ ಇರೋರಿಗೆ ಅಥವಾ ದೊಡ್ಡ ಸ್ಥಾನದಲ್ಲಿರೋರಿಗೆ ಮಾತ್ರನಾ?
ಇದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಆಕರಗಳು ಏನ್ ಸೂಚಿಸ್ತವೆ ಅಂದ್ರೆ, ದೇವರು ದುರ್ಬಲರನ್ನ ಕಠಿಣ ಪರೀಕ್ಷೆಗೆ ಹಾಕಲ್ವಂತೆ.
ಹೌದಾ?
ಬದಲಿಗೆ ಯಾರನ್ನ ಆತ ಮೇಲೆತ್ತಬೇಕು, ಯಾರನ್ನ ಇನ್ನೂ ಶುದ್ಧ ಮಾಡಬೇಕು ಅನ್ಕೋತಾನೋ ಅವರನ್ನ ಪರೀಕ್ಷಿಸ್ತಾನೆ, ಚಿನ್ನವನ್ನ ಬೆಂಕಿಲಿ ಶುದ್ಧ ಮಾಡೋ ಹಾಗೆ.
ಓಕೆ, ಅಂದ್ರೆ ಕಷ್ಟಗಳು ವ್ಯಕ್ತಿಯನ್ನ ಇನ್ನಷ್ಟು ಪಕ್ವ ಮಾಡ್ತವೆ ಅಂತ.
ಹೌದು.
ಹಾಗಾದ್ರೆ ಕೆಲವು ಸಾರಿ ನಮಗೆ ಶಾಪದ ತರ ಕಾಣೋದು ಅದು ಬೇರೆ ರೂಪದಲ್ಲಿ ಆಶೀರ್ವಾದ ಆಗಿರ್ಬಹುದಾ?
ನಿಖರವಾಗಿ. ನೀವು ಸರಿಯಾದ ಪಾಯಿಂಟ್ ಹಿಡಿದ್ರಿ. ಮೂಲಗಳು ಇದನ್ನೇ ಒತ್ತಿ ಹೇಳೋದು.
ಓ.
ಉದಾಹರಣೆಗೆ, ಒಂದು ಸಂಬಂಧ ಮುರಿದು ಬಿಡ್ತು, ತುಂಬಾ ನೋವಾಯ್ತು ಅಂದ್ಕೊಳ್ಳಿ. ಬಹುಶಃ ಅದು ನಮ್ಮನ್ನ ಮುಂದೆ ಆಗಬಹುದಾಗಿದ್ದ ದೊಡ್ಡ ಅನಾಹುತದಿಂದ ತಪ್ಪಿಸಿರಬಹುದು.
ಇರ್ಬೋದು.
ಅಥವಾ ಕೆಲಸದಲ್ಲಿ ಸೋಲಾಯ್ತು, ಅದು ಬಹುಶಃ ನಮಗೆ ಬೇರೆ ದಾರಿಯನ್ನ ತೋರಿಸಿರ್ಬೋದು, ಅಥವಾ ನಮ್ಮಲ್ಲಿ ತಾಳ್ಮೆ, ಗಟ್ಟಿತನವನ್ನ ಬೆಳೆಸಿರಬಹುದು.
ಅಂದ್ರೆ ದೇವರು ಏನಾದ್ರೂ ನಮ್ಮಿಂದ ತಗೊಂಡ್ರೆ ಅದು ಶಿಕ್ಷಿಸ್ಲಿಕ್ಕೆ ಅಲ್ಲ.
ಅಲ್ವೇ ಅಲ್ಲ, ಬದಲಿಗೆ ನಮ್ಮನ್ನ ರಕ್ಷಿಸ್ಲಿಕ್ಕೆ ಅಥವಾ ನಮಗೆ ಸರಿಯಾದ ದಾರಿ ತೋರಿಸ್ಲಿಕ್ಕೆ. ಇದು ಆಕರಗಳ ಅಭಿಪ್ರಾಯ.
ಇದು ಕೇಳಲಿಕ್ಕೆ ಒಂಥರ ಸಮಾಧಾನ ಕೊಡುತ್ತೆ. ಹಾಗಾದ್ರೆ ನಾವು ಹೇಗೆ ಪ್ರತಿಕ್ರಿಯಿಸಬೇಕು ಇಂಥ ಸಂದರ್ಭಗಳಲ್ಲಿ?
ಆಕರಗಳು ಏನ್ ಹೇಳ್ತವೆ ಅಂದ್ರೆ, ಛೇ, ನನಗೇ ಯಾಕೆ ಹೀಗಾಯ್ತು ಅಂತ ಹತಾಶರಾಗೋ ಬದಲು, ಈ ಅನುಭವದಿಂದ ದೇವರು ನನಗೆ ಏನನ್ನ ಕಲ್ಸೋಕೆ ಪ್ರಯತ್ನ ಮಾಡ್ತಿದ್ದಾನೆ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋಬೇಕು, ಆತ್ಮಾವಲೋಕನ ಮಾಡ್ಕೋಬೇಕು.
ಸರಿ.
ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮನ್ಸನ್ನ ಕ್ಲೀನಾಗಿಟ್ಕೋಬೇಕು, ಒಳ್ಳೇದ್ ಮಾಡೋದನ್ನ ನಿಲ್ಲಿಸಬಾರ್ದು.
ಆದ್ರೆ ಜಗತ್ತು ನಮ್ಮ ಒಳ್ಳೆತನವನ್ನ ಪದೇ ಪದೇ ಟೆಸ್ಟ್ ಮಾಡಿದ್ರೆ ಆಗ್ಲೂ ಅದೇ ಒಳ್ಳೆತನವನ್ನ ಉಳಿಸ್ಕೊಳ್ಳೋದು ಕಷ್ಟ ಅಲ್ವಾ? ಬೇಜಾರಾಗತ್ತೆ, ನಿರಾಶೆ ಆಗತ್ತೆ.
ನಿಜ ನಿಜ, ಅದು ತುಂಬಾ ದೊಡ್ಡ ಚಾಲೆಂಜ್. ಅದಕ್ಕೆ ಆಕರಗಳಲ್ಲಿ ಒಂದು ಗಟ್ಟಿ ಮಾತಿದೆ.
ಏನು?
ಜಗತ್ತು ಹೀಗಿದೆ ಅಂತ ನಿಮ್ಮ ಒಳ್ಳೆತನವನ್ನ ಬಿಟ್ಬಿಡಬೇಡಿ, ನಿಮ್ಮ ಒಳ್ಳೆತನದಿಂದ ಜಗತ್ತು ಬದಲಾಗ್ಲಿ.
ವಾಹ್!
ಸ್ಥಿರವಾಗಿ ಧರ್ಮದ ದಾರಿಯಲ್ಲಿ ನಡೆಯೋದೇ ನಿಜವಾದ ಶಕ್ತಿ ಅಂತ.
ಒಟ್ಟಿನಲ್ಲಿ ಈ ಚರ್ಚೆಯಿಂದ ನಾವು ಅರ್ಥ ಮಾಡ್ಕೋಬೇಕಿರೋದು, ದೇವರ ಯೋಜನೆ ನಮಗೆ ಪೂರ್ತಿ ಅರ್ಥ ಆಗದೆ ಇರ್ಬೋದು, ಆದ್ರೆ ಅದರಲ್ಲಿ ನಂಬಿಕೆ ಇಡಬೇಕು. ಒಳ್ಳೆಯವರಿಗೆ ಬರೋ ಕಷ್ಟಗಳು ಶಾಶ್ವತ ಅಲ್ಲ, ಅವರ ಟೈಮ್ ಬಂದೇ ಬರುತ್ತೆ.
ಹೌದು, ದೇವರ ನ್ಯಾಯ ಅನ್ನೋದು ಸ್ವಲ್ಪ ನಿಧಾನ ಅನಿಸ್ಬಹುದು ಕೆಲವರಿಗೆ, ಆದ್ರೆ ಅದು ಗ್ಯಾರಂಟಿ, ಖಚಿತ. ಇವತ್ತು ಅನುಭವಿಸೋ ನೋವು ನಾಳಿನ ನಮ್ಮ ಶಕ್ತಿ ಆಗ್ಬೋದು, ವೈಭವ ಆಗ್ಬೋದು. ಆ ಕಷ್ಟದ ಸಮಯದಲ್ಲೂ ದೇವರು ನಮ್ ಜೊತೆ ಇರ್ತಾನೆ ಅನ್ನೋ ಭರವಸೆ ಮುಖ್ಯ. ಆಕರಗಳು ಅದನ್ನೇ ಹೇಳೋದು.
ಈ ಮಾತುಗಳು ಖಂಡಿತವಾಗಿಯೂ ನಮ್ಮ ಯೋಚನೆಗೆ ಒಂದು ಹೊಸ ದಿಕ್ಕು ಕೊಡ್ತವೆ. ಹಾಗಾದ್ರೆ ನಮ್ಮ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ಕೊನೇ ಪ್ರಶ್ನೆ ಕೇಳಿ ಮುಗ್ಸೋಣವೆ.
ಖಂಡಿತ, ಯಾಕಿಲ್ಲ, ಕೇಳಿ.
ನಮಗೆ ಬರೋ ಕಷ್ಟಗಳು ಅವು ಕೇವಲ ಪರೀಕ್ಷೆಗಳು ಮಾತ್ರನಾ, ಅಥವಾ ಅವುಗಳಲ್ಲಿ ಪ್ರತಿಯೊಬ್ಬರಿಗೂ ಅಂತ ಏನಾದ್ರೂ ಸ್ಪೆಷಲ್ ಆದ ವೈಯಕ್ತಿಕವಾದ ಪಾಠಗಳು ಅಡಗಿವೆಯಾ? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ.